ಇದೇ ತಿಂಗಳ 1ನೇ ತಾರೀಕು ಭಾನುವಾರ ನಡೆದಂಥ ಚಿಮೂಲ್ ಚುನಾವಣೆಯಲ್ಲಿ ಮೊದಲು ಕೋಚಿಮುಲ್ ಇತ್ತು. ಅದಾದಮೇಲೆ ಬೈಫರ್ಗೇಷನ್ ಆಗಿ ಫಸ್ಟ್ ಎಲೆಕ್ಷನ್ನು, ಮೊದಲನೇ ಎಲೆಕ್ಷನ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರಥಮ ಚುನಾವಣೆ. ಆ ಚುನಾವಣೆಯಲ್ಲಿ ಕಸಬಾ ಮತ್ತು ಮುರುಗಮಲ್ಲ ಹೋಬಳಿ ಒಂದು ಕ್ಷೇತ್ರ, ಕೈವಾರ ಮತ್ತು ಅಂಬಾಜಿದುರ್ಗ ಕೈವಾರ ಕ್ಷೇತ್ರ ಅಂತ, ಮತ್ತು ಹೊಸದಾಗಿ ತಾಲೂಕಾಯಿತು ಅಂತೇಳಿ ಚೇಲೂರು ಒಂದು ಕ್ಷೇತ್ರ, ಚೇಲೂರಿಗೆ ನಮ್ಮ ತಾಲೂಕಿನ ಮುಂಗಾನಹಳ್ಳಿ ಮತ್ತು ಹಳೆ ಚಿಲ್ಕಲ್ನೇರ್ಪು ಹೋಬಳಿ ಎರಡು ಸೇರಿ ಒಂದು ಕ್ಷೇತ್ರ ಆಗಿತ್ತು. ಮತ್ತು 4 ತಾಲೂಕುಗಳು ಸೇರಿ ಒಂದು ಕ್ಷೇತ್ರ, ಮಹಿಳಾ ಕ್ಷೇತ್ರ, ಅದು ಚಿಂತಾಮಣಿ, ಶಿಡ್ಲಘಟ್ಟ, ಬಾಗೇಪಲ್ಲಿ ಮತ್ತು ಚೇಲೂರು ತಾಲೂಕು. ಈ 4 ಕ್ಷೇತ್ರಗಳಲ್ಲಿ ಭಾಳಷ್ಟು ಜನ ನಮ್ಮ ಮುಖಂಡರುಗಳು ಅಭ್ಯರ್ಥಿಗಳಾಗಬೇಕು ಅಂತ ಕಣದಲ್ಲಿ ಕೇಳ್ತಾ ಇದ್ರು ನಮ್ಮ ನಾಯಕರನ್ನ. ಆ ಒಂದು ಎಲ್ಲ ಅವರು ಕೇಳೋದು ಸಹಜ. ಆದರೆ ಕೆಲವೊಂದು ಭಾಗಗಳಲ್ಲಿ ಅಷ್ಟೇನು ಪೈಪೋಟಿ ಇರಲಿಲ್ಲ. ಇದು ಕಸಬಾ ಮತ್ತು ಮುರುಗಮಲ್ಲ ಕ್ಷೇತ್ರದಲ್ಲಿ ಯಾರು ನಮ್ಮ ಪಕ್ಷದಲ್ಲಿ ಪೈಪೋಟಿ ಇರಲಿಲ್ಲ. ಬಾಬು ಒಬ್ಬರು ಕೇಳಿದರು, ಅವ್ರಿಗೆ ಅನುಕೂಲ ಕ್ಯಾಂಡಿಡೇಟ್ ಮಾಡಿದ್ರು. ಮತ್ತು ಚಿಲ್ಕಲ್ನೇರ್ಪು ಕ್ಷೇತ್ರದಲ್ಲಿ ಚೇಲೂರು ಕ್ಷೇತ್ರದಲ್ಲಿ ಚೇಲೂರು ಭಾಗದ ಮುಖಂಡರಾದಂಥ ಚಿಲ್ಕಲ್ನೇರ್ಪು ಶೇಖರ್ ರೆಡ್ಡಿಯವರು ಈ ಒಂದು ಹೊಸ ತಾಲೂಕಿಗೆ ಒಂದು ಕ್ಷೇತ್ರ ಆಗಬೇಕು ಹೊಸದಾಗಿ ನಮ್ಮ ಚಿಮೂಲಲ್ಲಿ ಅಂತೇಳಿ ಅವರು ಭಾಳ ಇದಿಟ್ಕೊಂಡು ಎಲ್ಲ ಹೋರಾಟಗಳು ಮಾಡಿಕೊಂಡು ಕಾನೂನು ಹೋರಾಟ ಮಾಡಿಕೊಂಡು ಅದು ಕ್ಷೇತ್ರ ಆಗುವಂಥದ್ದಾಯಿತು. ಅದಕ್ಕಾಗಿ ಮೊದಲಿಂದ ಅವರು ಒಂದು ವರ್ಷದಿಂದ ಅದರ ಸಾಧಕ ಬಾಧಕಗಳನ್ನು ನೋಡ್ಕೊಂಡು ಬಂದಿದ್ದಾರೆ ಅಂತೇಳಿ ನಮ್ಮ ನಾಯಕರು ಅವ್ರಿಗೂ ಕೊಟ್ಟರು ಅವಕಾಶ. ಅಲ್ಲಿ ಇನ್ನೊಬ್ಬರು ಕಡೆಗಳಿಗೆಯಲ್ಲಿ ನಮ್ಮ ಅನುಪಲ್ ಕೃಷ್ಣಾರೆಡ್ಡಿ ಅಂತ ಒಬ್ಬರು ಕೇಳಿದರು. ಅವ್ರನ್ನೂ ಮನವೊಲಿಸಿ ನಮ್ಮ ನಾಯಕರಾದ ಸುಧಾಕರ್ ಅಣ್ಣವರು ಅವ್ರಿಗೆ ಶೇಖರ್ ರೆಡ್ಡಿ ಅವ್ರಿಗೆ ಒಂದು ಅವಕಾಶ ಮಾಡಿಕೊಟ್ರು. ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಮಹಿಳಾ ಕ್ಷೇತ್ರದಲ್ಲೂ ಯಾವುದೇನು ಇದಿರಲಿಲ್ಲ, ಪೈಪೋಟಿಯಲ್ಲಿ ಇರಲಿಲ್ಲ. ನಮ್ಮ ಬೋರ್ವೆಲ್ ರವಿ ಅವರ ಮಿಸ್ಸಸ್ಸು ನಮ್ಮ ತಾಲೂಕಿನ ಮುನುಗ್ನಳ್ಳಿ ಹೆಣ್ಮಗಳು ಸುಮಾ ಅಂತ ಅವ್ರು ಕೇಳಿದರು, ಅವ್ರಿಗೂ ಅನುಕೂಲ ಮಾಡಿಕೊಟ್ರು. ನಮ್ಮ ಕ್ಷೇತ್ರದಲ್ಲಿ ಕೈವಾರ ಮತ್ತು ಅಂಬಾಜಿದುರ್ಗ ನಮ್ದು ಯಾವಾಗೂ ನಾನು ರಾಜಕೀಯವಾಗಿ ಬೆಳೆದಿದ್ದು ನಮ್ಮ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲನೂ ಕಸಬಾ ಹೋಬಳಿ. ಹಾಗಾಗಿ ಕ್ಷೇತ್ರ ವಿಂಗಡಣೆ ಮಾಡಬೇಕಾದ್ರೆ ನಮ್ಮ ಒಂದು ಗ್ರಾಮವನ್ನು ಹೋಬಳಿ ವಾರು ಲೆಕ್ಕಾಚಾರದ ಪ್ರಕಾರ ನಮ್ಮ ಗ್ರಾಮ ಅಂಬಾಜಿದುರ್ಗಕ್ಕೆ ಬಂತು. ಹಾಗಾಗಿ ನಾವು ಒಂದು ಅಭ್ಯರ್ಥಿ ಆಗಬೇಕು ಅಂತೇಳಿ ಆಸ್ಪಿರೆಂಟ್ ಆಗಿದ್ವಿ. ಚಿನ್ನಪ್ಪಣ್ಣವರು ಆಸ್ಪಿರೆಂಟ್ ಆಗಿದ್ದರು, ತಲಗವಾರ ಮಂಜಣ್ಣವರು ಆಸ್ಪಿರೆಂಟ್ ಆಗಿದ್ದರು, ಮತ್ತು ಇನ್ನೊಬ್ಬರು ನಾಗೇಶ್ ಅಂತ ಇವರು ಲಕ್ಷ್ಮೀದೇವ ಕೋಟೆ ನಾಣಸುಮಣ್ಣವ್ರ ಮಗ. ನಾವಿಷ್ಟು ಜನ 4 ಜನ ಕೇಳಿದ್ವಿ. ಆಮೇಲೆ ಕಡೆಯದಾಗಿ ಮೊದಲು ನಮ್ಮ 4 ಜನರನ್ನ ನಮ್ಮ ಬಾಲಾಜಿ ಅಣ್ಣವರು ಒಂದು ಸಾರಿ ಕರೆದು, ನೀವು 4 ಜನ ಕೇಳಿದ್ರೆ ನಾವು ಕ್ಯಾಂಡಿಡೇಟ್ ಮಾಡೋದು ಕಷ್ಟ ಆಗ್ತದೆ, ನೀವು 4 ಜನ ಮಾತಾಡ್ಕೊಂಡು ಯಾರಾದರೂ ಒಬ್ಬರು ಆಗೋಕ್ಕಾಗ್ತದ ನೋಡಿ ಅಂತೇಳಿ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ರು ಮಾತಾಡೋದಕ್ಕೆ. 4 ಜನ ಕರೆದು ನಮ್ಮ 4 ಜನದಲ್ಲೂ ನನಗೆ ಬೇಕು ನನಗೆ ಬೇಕು ಅಂತ ಒಬ್ಬರು ಯಾರೂ ನಾವು ಹೊಂದಾಣಿಕೆ ಬರೋಕ್ಕಾಗಲಿಲ್ಲ. ತದನಂತರ ನಮ್ಮ ನಾಯಕರು ಇನ್ನೊಂದು ಸಭೆ ಕರೆದಿದ್ದರು, ಮುಖಂಡರನ್ನ ಮತ್ತು ನಮ್ಮ ಎಲ್ಲ ಆಸ್ಪಿರೆಂಟ್ಸ್ನ ಬೆಂಗಳೂರಲ್ಲಿ ಕರೆದ್ರು. ಆಮೇಲೆ ನಮ್ಮ ಅಭಿಪ್ರಾಯಗಳೆಲ್ಲ ಅಲ್ಲಿ ಹೇಳಿದ್ವಿ. ಹೇಳಿದ ಮೇಲೆ ನೀವು ಇಷ್ಟು ಜನ 4 ಜನ ಬಂದಿದ್ದೀರಿ, ಜೊತೆಗೆ ಒಂದು 20 ಜನ ಲೀಡರ್ಸ್ ಬಂದಿದ್ದಾರೆ, ಹೋಬ್ಳಿಗಿಬ್ಬರು ಪಂಚಾಯತಿಗಿಬ್ಬರು ಅಂತ. ಇಷ್ಟು ಜನದಲ್ಲೇ ಮಾತಾಡೋಕ್ಕಾಗಲ್ಲ, ನಾವು ಡೆಲಿಗೇಟ್ಸ್ನ ಕರಿಬೇಕು ಮತ್ತು ನಮ್ಮ ಎಲ್ಲ ಮುಖಂಡರನ್ನ ಕರೆದು ನಾವು ಯಾವಾಗಲೂ ಒಗ್ಗಟ್ಟಾಗಿ ತೀರ್ಮಾನ ಮಾಡಿ ಕ್ಯಾಂಡಿಡೇಟ್ ಮಾಡಿದ್ರೆ ನಾವು ಗೆಲ್ಸ್ಕೊಳ್ಳೋಕ್ಕೆ ತುಂಬ ಸುಲಭವಾಗಿರ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಕಡೆ ಗಳಿಗೆಯಲ್ಲಿ ಲಾಸ್ಟು ಇನ್ನೂ ಒಂದು ವಾರ ಟೈಮ್ ಇದ್ದಂಗೆ ಮನೆಯಲ್ಲಿ ಎಲ್ಲರನ್ನೂ ನಮ್ಮ ಮುಖಂಡರನ್ನ, ಡೆಲಿಗೇಟ್ಸ್ನ ಮತ್ತು ಎಲ್ಲ ಆಸ್ಪಿರೆಂಟ್ನ ಕರೆದಿದ್ರು. ಯಾವ ಒಂದು ಸಂದರ್ಭದಲ್ಲಿ ನಮ್ಮ 4 ಜನರ ಜೊತೆಗೆ ಕತ್ರಗುಪ್ಪ ಪಂಚಾಯಿತಿ ಕತ್ರಗುಪ್ಪ ಗ್ರಾಮದ ಪಾಲ್ನಾಡ್ ಸಮಣ್ಣವರು ಮತ್ತು ಉಪ್ಪರಪೇಟೆ ಪಂಚಾಯಿತಿ ಬಿಂಗಾನಹಳ್ಳಿ ನಾಣ್ ಸಮಣ್ಣವರು ನಾವು ಅಭ್ಯರ್ಥಿಗಳಾಗಬೇಕು ಅಂತೇಳಿ ಅವರು ಕೇಳಿದ್ರು, ಅವರ ವಾದವನ್ನು ಮಂಡಿಸಿದ್ರು. ಕಡೆಯದಾಗಿ ನಾಯಕರು ಎಲ್ಲರ ಅಭಿಪ್ರಾಯ ತಗೊಂಡು, ನಾನೊಬ್ಬರ ಮೇಲೆ ಯಾಕೆ ಜವಾಬ್ದಾರಿ ಹೊರಿಸ್ತೀರಾ, ನೀವೆಲ್ಲ ಮುಖಂಡರು ಬಂದಿದ್ದೀರಿ, ನೀವೆಲ್ಲ ಡೆಲಿಗೇಟ್ಸು ಇದ್ದೀರಿ, ಜೊತೆಗೆ ನೀವೆಲ್ಲ ಆಸ್ಪಿರೆಂಟ್ಸು ಇದ್ದೀರಿ, ನೀವು ನಿಮ್ಮ ತೀರ್ಮಾನ ಒಬ್ಬೊಬ್ಬರೇ ಮಾತಾಡಿಕೊಂಡು ಹೇಳಿದ್ರೆ ಒಳ್ಳೆಯದು, ನಾನು ಒಬ್ಬರ ಪರವಾಗಿ ಹೇಳೋಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ರು. ಎಲ್ಲ ಚರ್ಚೆಗಳು ಕೂಲಂಕುಷವಾಗಿ ಆಯಿತು. ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಬೇಕು ಅಂತ ಕೇಳಿದ್ರೆ ಆ ಹೋಬಳಿಯವ್ರು ನಮ್ಗೆ ಬೇಕು, ಈ ಹೋಬಳಿಯವ್ರು ನಮ್ಗೆ ಬೇಕು ಅಂತ ಕೇಳ್ತಾರೆ. ಬೇಡ, ನೀವೇ ತೀರ್ಮಾನ ಮಾಡಿರಿ, ನೀವೇನು ತೀರ್ಮಾನ ಮಾಡಿದ್ರೆ ನಾವೆಲ್ಲರೂ ಅದಕ್ಕೆ ಜವಾಬ್ದಾರಿಯಾಗಿ ನಡ್ಕೊತೀವಿ ಅಂತೇಳಿ ಬಂದಿದ್ದಂಥ ಡೆಲಿಗೇಟ್ಸು, ನಮ್ಮೆಲ್ಲ ಮುಖಂಡರು ಮತ್ತು ನಾವು ಆಸ್ಪಿರೆಂಟ್ಸ್ ಯಾರಿದ್ದೀವಿ ನಾವು ಕೂಡ ಸಂಪೂರ್ಣವಾಗಿ ಅವ್ರಿಗೆ ನೀವೇ ತೀರ್ಮಾನ ತಗೊಳ್ಳಿ ಅಂತೇಳಿ ನಾವು ಅವ್ರಿಗೆ ಮಾತು ಕೊಟ್ವಿ. ಅದರಂತೆ ಅಲ್ಗೂ ನಮ್ಮ ಸಾಹೇಬರು ಕೂಡ ಒಂದಿನ ಎರಡು ದಿನ ಟೈಮ್ ತೊಗೊಂಡು ಇನ್ನೂ ಕೆಲವರ ಹತ್ರ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂದರು. ಇಲ್ಲ, ಟೈಮ್ ಹತ್ರ ಬಂದಿದೆ, ಅವರೂ ಪ್ರಿಪೇರ್ ಆಗಬೇಕು, ಎಲೆಕ್ಷನ್ಗೆ ಹೋಗಿ ಕೇಳಬೇಕು, ಮತ ಪಡ್ಕೋಬೇಕು, ತುಂಬ ಲೇಟ್ ಮಾಡಿದ್ರೆ ಸಮಸ್ಯೆ ಆಗ್ತದೆ, ಇವತ್ತೇ ಇನ್ನೇನಿದ್ದು ಯಾವಾಗಾದರೂ ಹೇಳ್ಬೇಕಲ್ಲ, ಇವತ್ತೇ ತೀರ್ಮಾನ ಮಾಡಿ ಅಂತ ಹೇಳಿದ್ರು. ಅದರಂತೆ ನಮ್ಮ ನಾಯಕರು 3 ಕಡೆ 3 ಸೀಟನ್ನು, ಒಂದು ಲೇಡೀಸ್ ಸೀಟ್ ಆಗಿರ್ಬೋದು, ಒಂದು ಕಸಬಾ, ಒಂದು ಮತ್ತು ಚೆಲೂರು, ಎಲ್ಲರಿಗೂ ಒಕ್ಕಲಿಗರು ಕೊಟ್ಟಿದ್ದೀವಿ. ಅದಕ್ಕಾಗಿ ಸಾಮಾಜಿಕ ನ್ಯಾಯ ಮಾಡಬೇಕು ಅಂತೇಳಿ ಆ ದೃಷ್ಟಿಕೋನದಿಂದ ನಮ್ಮ ಚಿನ್ನಪ್ಪಣ್ಣವರು ಮೊದಲಿಂದ ಪಕ್ಷಕ್ಕೆ ನಿಷ್ಠೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಮೊದಲು ತಾಲೂಕು ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರ ತಮ್ಮನವರು ಚಲಪತಿ ಅವರು APMC director ನಿರ್ದೇಶಕರಾಗಿದ್ದರು. ಎಲ್ಲ ಸಂದರ್ಭಗಳಲ್ಲೂ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದಾರೆ ಅಂತೇಳಿ ಈ ತೀರ್ಮಾನ ಆಯಿತು. ಅದರಂತೆ ಎಲ್ಲರೂ ಜವಾಬ್ದಾರಿಯಾಗಿ ನಡ್ಕೋಬೇಕು, ಯಾವುದೇ ಕಾರಣಕ್ಕೆ ನಮ್ಮ ಗೌರವದ ಪ್ರಶ್ನೆ ಯಾರೂ ಹೆಚ್ಚು ಕಮ್ಮಿ ಮಾಡಬಾರ್ದು ಅಂತೇಳಿ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಕೊಟ್ಟು ಕಳಿಸ್ಕೊಟ್ರು. ಅದಂತ ನಾವೆಲ್ಲನೂ ಚುನಾವಣೆಗೆ ಪ್ರಿಪೇರ್ ಆದ್ವಿ. ಚುನಾವಣೆಗೆ ಹೋಗಿ ಎಲ್ಲ ಮತದಾರನು ಭೇಟಿಯಾಗಿ ಮತನೂ ಕೇಳಿದ್ವಿ. ಅದಾದ ನಂತರ ಚುನಾವಣೆ ಹತ್ರ ಬರ್ತಾ ಬರ್ತಾ ಅವರೇ ಎಲ್ಲರೂ ಹೋಗಿ ಭೇಟಿಯಾಗಿ ಎಲ್ಲರನ್ನೂ ಕರೆದು ಪೂಜೆಗೆಲ್ಲ ಕರೆಸಿ ಮಾತಾಡಿ ಎಲ್ಲರೂ ಅವ್ರು ಏನಿದ್ರು ಎಲೆಕ್ಷನ್ ಫಾರ್ಮಾಲಿಟೀಸ್ ಎಲ್ಲ ಕ್ಯಾಂಡಿಡೇಟ್ ಆದವರು ಅಂತ ಮಾಡಿದ್ರು. ಅವರು ನಾವು ನಮ್ಮ ಜೊತೆ, ನಾವು ಅವ್ರ ಜೊತೆಗೆಲ್ಲೂ ಇದ್ವಿ. ಆದರೂ ಕೂಡ ನಮ್ಮ ನಾಯಕರದು ಆಗಲಿ ನಮ್ಮ ಕೆಲವು ಮುಖಂಡರದ್ದಾಗಲಿ ಏನೂ ಅದರಲ್ಲಿ ಪಾತ್ರ ಇಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದನೇ ಮಾಡಿದ್ವಿ. ಕೆಲವೊಬ್ಬರು ಮುಖಂಡರು ಏನೋ ಅವರ ಸ್ವಪ್ರತಿಷ್ಠೆಗಳಿಗೆ ಅವ್ರಿಗಾಗಬಾರ್ದು, ಅವರು ಗೆಲ್ಲಬಾರ್ದು, ಅವ್ರಿಗೆ ಕೊಟ್ಟವ್ರಿಗೆ ಕೊಡ್ತಿರೋ ಎಲ್ಲ ಅವಕಾಶಗಳು ಅಂಥೇಳಿ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಆಯಿತು. ಮತ್ತು ನಮ್ಮ ಜೊತೆಗೆ 50 ಜನ ಡೆಲಿಗೇಟ್ಸು ಬಂದಿದ್ದರು, ಎಲ್ಲ ಟೂರ್ ಹೋಗಿದ್ದರು. ಒಂದೆರಡು ಮೂರು ದಿನ ಮಡಿಕೇರಿ ಎಲ್ಲ ಸುತ್ಕೊಂಡು ಬಂದರು. ಬಂದು ಕಡೆ ದಿನ ಬಂದು ಓಟ್ ಹಾಕೋ ಸಂದರ್ಭದಲ್ಲಿ ಈ ಆಶಾ ಆಮಿಷಗಳಿಗೆ ಬಲಿಪಶುಗಳಾಗಿದ್ದಾರೆ. ನಮ್ಮ ವಿರೋಧಿ ಅಭ್ಯರ್ಥಿಯಾದಂಥ ಅವಲಪ್ಪನವರು ಚಿನ್ನಪ್ಪ ಅವ್ರನ್ನ ಬಿಟ್ಟು 70 ಜನರನ್ನು ನಾವು ಮನೆಗಳಿಗೆ ಹೋಗಿ ಮತ ಕೇಳಿದ್ದೀವಿ ಅಂತ ಹೇಳ್ತಾರೆ. ಅದು ತಪ್ಪು. ನಮ್ಮ ಮನೆಯಲ್ಲಿದೆ ಅಂತ ಕೂಡ ಅವ್ರಿಗೆ ಗೊತ್ತಿಲ್ಲ, ನಮ್ಮ ಮನೆಯನ್ನು ಕೇಳಿಲ್ಲ. ಫೋನ್ ಮುಖಾಂತರ ಒಂದು ಸಾರಿ ಸಂಪರ್ಕ ಮಾಡಿದ್ರು. ಆದರೂ ಕೂಡ ನಾವು ಇಲ್ಲಪ್ಪ, ನಮ್ಮ ಅಭ್ಯರ್ಥಿ ಚಿನ್ನಪ್ಪಣ್ಣವರು ನಮ್ಮ ನಾಯಕರ ಗೌರವ ಪ್ರಶ್ನೆ, ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದೀವಿ, ನೀವು ನಮ್ಮನ್ನು ಫೋನ್ ಮಾಡಿ ಕೇಳಬಾರ್ದು, ನಾವು ಓಟ್ ಹಾಕೋದಿಲ್ಲ, ದಯವಿಟ್ಟು ಇನ್ಮೇಲೆ ನಾನು ಫೋನ್ ಮಾಡಬೇಡಿ ಇಕ್ಬಿಡು ಅಂತ ಹೇಳಿದ್ ನಿಜ. ನಾನು ಇದಾಯಿತು. ಅದಾದಮೇಲೆ ಎಲೆಕ್ಷನ್ ಆಯಿತು. ನಾವು 50 ಜನ ನಮ್ಮ ಜೊತೆಗೆ ಬಂದಿದ್ದರು. ಅವರು ದೊಡ್ಡ ಮಟ್ಟದಲ್ಲಿ ಆಶಾಮಿಷಗಳನ್ನ ನೋಡಿ ನಮ್ಮ ಮತಗಳನ್ನ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ ನಮ್ಮ ನಾಯಕರು ಎಲ್ಲ ಮಾಹಿತಿ ಅವ್ರಿಗಿದೆ. ಯಾರ್ಯಾರು ತಪ್ಪು ಮಾಡಿದ್ರು ಅವ್ರು ಕರೆದು ಅವ್ರಿಗೆ ಬುದ್ಧಿವಾದ ಹೇಳಿ ಇನ್ಮೇಲೆ ಆಗ ಆಗದೇ ಇರೋ ಸರಿ ಮಾಡ್ಕೋಬೇಕು. ನಾವು ಕೂಡ ಅವರು ಆ ಕೆಲಸ ಮಾಡ್ತಾರೆ. ಇದು ಆಗಿದ್ದು ಭಾಳ ನಮ್ಮವರು ಅಚಾತುರ್ಯದಿಂದ ಇದು ಆಗಿದೆ. ಮಾಡಿದಂಥವ್ರು ನಮ್ಮ ಜೊತೆಗಿದ್ದು ತಪ್ಪು ಮಾಡಿರೋರಿಗೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅವತ್ತಿನ ದಿನ 50 ಜನನೂ ಬಸ್ಸಲ್ಲಿ ಬಂದ್ವಿ. ಬಂದು 10 ಜನ ಡೆಲಿಗೇಟ್ ಫಾರಮ್ಸ್ ಅವ್ರು ಕೊಟ್ಟು ಡೆಲಿಗೇಟ್ ಫಾರಮ್ಗಳು ನಮ್ಮ ಕೈ ಕೊಟ್ಟಿದ್ದರು. ನಾನು ಕೊಡ್ತಾ ಇದ್ದಿದ್ದು ಅವ್ರಿಗೆ ಡೆಲಿಗೇಟ್ ಫಾರಮ್ಗಳು ಅಷ್ಟೇ ವಿನ ದುಡ್ಡಲ್ಲ. ಅವ್ರು ಯಾರೋ ನಿಮ್ಮವರು ಬಂದು ನೋಡ್ತಾ ಇದು ಮಾಡ್ತಾಯಿದ್ರು. ನಾನು ನೋಡಿದೆ, ನಾನು ನೋಡ್ದಿರೋ ಕಳ್ತನವಾಗಿ ಏನು ಅವರು ಮೀಡಿಯಾ ಮಾಡಿದ್ದಲ್ಲ. ನಿಮ್ಮ ಯಾರೋ ಅವರು ಮಲ್ಲಪ್ಪ ಅವರು, ನಿಮ್ಮ TV9 Mallappa ಅವರು ಬಂದು ಪಾಟೀಲ್ ಅವರು ಅವ್ರ ಹೆಸರು ಬಂದು ಭೀಮಪ್ಪ ಪಾಟೀಲ್ ಅವರು ಬಂದು ಬಾಗಿಲಲ್ಲೇ ನಿಂತು ಮಾಡ್ತಾರೆ. ನಾನು ಅಲ್ಲೇ ನಿಂತ್ಕೊಂಡಿದ್ದೆ. ಅವರು ಇವರು ಡೆಲಿಗೇಟ್ ಫಾರಮ್ನು ನಾನು ಇದು ಕೊಡ್ತಾ ಇದ್ದೆ, ಏನು ನಮ್ಮ ಅಲ್ಲ ಪ್ಲೇಟು ಹಿಂಗೆ ಓಟ್ ಹಾಕಬೇಕು, ನಮ್ಮ ಗುರುತು ಹೊಲಿಗೆ ಯಂತ್ರ 2ನೇ ನಂಬರ್ ಸೀರಿಯಲ್ಲು, ನೀವು ಇದು ಮಾಡ್ಕೊಂಡ್ರೆ ಕನ್ಫ್ಯೂಸ್ ಮಾಡ್ಕೊಂಡ್ರೆ ಅದಕ್ಕೆ ಮತ ಕೊಡಬೇಕು ಅಂತೇಳಿ ನಾನು ಮತ ಅವ್ರಿಗೆ ಹೇಳಿ ಒಬ್ಬೊಬ್ಬರನ್ನೇ ಕಳಿಸ್ತಾ ಇದ್ದೆ. ಅದು ಬಿಟ್ಟರೆ ನಾವು ಯಾವುದೋ ಆಮಿಷಗಳು ಕೊಟ್ಟಿಲ್ಲ, ಯಾವುದೋ ದುಡ್ಡು ಕೊಟ್ಟಿಲ್ಲ. ಇಷ್ಟೆಲ್ಲ ಆಯಿತು. ಮತ್ತು ನಮ್ಮ ನಾಯಕರು ಏನೇ ತೀರ್ಮಾನ ತಗೊಳ್ಳಿ, ನಮ್ಮ ಸುಧಾಕರಣ್ಣವ್ರು ಏನು ತೀರ್ಮಾನ ತಗೊಂಡ್ರು ಪಕ್ಷದ ನಿಲುವಿನ ಬಗ್ಗೆ ಯಾರೂ ವಿರುದ್ಧವಾಗಿ ನಡ್ಕೊಂಡಂಥದ್ದು ಇದುವರೆಗೂ ಯಾವತ್ತೂ ಇಲ್ಲ. ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಾಗೂ ಇರ್ಬೋದು, ಇಲ್ಲ ನಾವು ಪಕ್ಷದ ಚಿಹ್ನೆ ಅಡಿಯಲ್ಲಿ ನಿಂತಾಗಿರ್ಬೋದು, ಯಾವಾಗೇ ಆಗಲಿ ನಮ್ಮೆಲ್ಲ ಮುಖಂಡರು ಅವ್ರ ಮಾತನ್ನು ಚಾಚು ತಪ್ಪದೆ ಪಾಲಿಸಿ ಅವ್ರ ಗೌರವವನ್ನು ಉಳಿಸೋಂಥದ್ದು ಮಾಡ್ತಾಯಿದ್ರು. ಈ ಒಂದು ಸಂದರ್ಭದಲ್ಲಿ ಜಾತಿ ಬಗ್ಗೆ ಇದು ಬರಲಿಲ್ಲ, ಎಲ್ಲ ಜಾತಿಯವರು ಓಟ್ ಹಾಕುವಂಥದ್ದಿತ್ತು. ಅದರಲ್ಲಿ ಒಂದೇ ಜಾತಿಗೆ ಸೀಮಿತವಾಗಿ ಯಾರೂ ತಪ್ಪು ಮಾಡಿಲ್ಲ. ಹಣದ ಆಸೆ ಆಮಿಷಗಳಿಗೆ ಒಳಗಾಗಿ ಇದನ್ನು ನಮ್ಮ ನಾಯಕರು ಭಾಳ ಅಚ್ಚುಕಟ್ಟಾಗಿ ನಡೀಬೇಕು. ಹೊಸದಾಗಿದೆ, ಚಿಕ್ಕಬಳ್ಳಾಪುರಕ್ಕೆ ಒಂದು ಸಂಸ್ಥೆ ಬಂದಿದೆ ಹೊಸದಾಗಿ, ಅದು ಒಳ್ಳೆಯವನ್ನು ಗೆಲ್ಲಿಸಿ ಒಳ್ಳೆಯ ರೀತಿ ನಡ್ಸ್ಕೊಂಡು ಹೋಗೋದಕ್ಕೆ ನಾವೆಲ್ಲ ಏನಾಗ್ತದೆ ಎಲ್ಲ ಸಹಕಾರ ಮಾಡಬೇಕು ಅಂತೇಳಿ ಬೇಕಾದಷ್ಟು ಪ್ಯಾಕಿಂಗ್ ಯೂನಿಟ್ ಕೂಡ 9 ಎಕರೆ ಚಿಲ್ಲರೆ ಜಮೀನು ಕೂಡ ಮಂಜೂರು ಮಾಡಿಸ್ಕೊಟ್ಟಿದ್ದಾರೆ. ಈಗ ಸುಮಾರು ಒಂದು ವರ್ಷದಿಂದ ಒಂದು ಸುಮಾರು 9 ಕೋಟಿ 10 ಕೋಟಿ ಲಾಭದಲ್ಲಿದೆ ಸಂಸ್ಥೆ. ಅದಕ್ಕಾಗಿ ಫೆಬ್ರವರಿ 1ನೇ ತಾರೀಕಿಂದ 1 ರೂಪಾಯಿ ಹಾಲಿನ ಬೆಲೆಯನ್ನು ಕೂಡ ಹೆಚ್ಚಳ ಮಾಡಿಕೊಡ್ಬೇಕು ರೈತರಿಗೆ, ಅದರಿಂದ ಎಲ್ರಿಗೂ ಅನುಕೂಲ ಆಗಬೇಕು ಅಂತೇಳಿ ಜನವರಿ 1ನೇ ತಾರೀಕಿಂದ ಮೋಸ್ಟ್ಲಿ ಜನವರಿ 1ನೇ ತಾರೀಕಿಂದನೇ ರೈತರಿಗೆ ಜಾಸ್ತಿ ಕೊಡುವಂಥದ್ದು ಕೂಡ ಮಾಡಿದ್ರು. ಈಗ ಇಷ್ಟೆಲ್ಲ ಆಗಿ ನಮ್ಮ ಚಿನ್ನಪ್ಪಣ್ಣವ್ರು ಸೋಲೋದಕ್ಕೆ ನಮ್ಮ ಗುಂಪಿನವರೇ ಕಾರಣ, ನಮ್ಮ ಮುಖಂಡರೇ, ನಮ್ಮ ವೋಟರ್ಸೇ ಕಾರಣ, ಬೇರೆ ಯಾರು ಅಲ್ಲ. ಅವ್ರ ಜೊತೆ ಶಾಮೀಲಾಗಿ ಈ ಥರ ಆಗಿರೋದು ಭಾಳ ದುಃಖದ ಸಂಗತಿ. ಇದಾಗಬಾರ್ದಾಗಿದ್ದಾಗಿದೆ. ನಮಗೆ ತುಂಬ ನೋವಾಗಿದೆ. ಇನ್ನು ಮುಂದೆ ಕೂಡ ಸಂಸ್ಥೆ ಚೆನ್ನಾಗಿ ನಡಿಬೇಕಂದ್ರೆ ಭಾಳ ಉತ್ತಮ ಒಂದು ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ನಡಿಬೇಕಾದ್ರೆ ಒಳ್ಳೆಯವ್ರನ್ನ ಆಡಳಿತ ಮಂಡಳಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಮಾಡಿ ಅದನ್ನ ಜವಾಬ್ದಾರಿ ನಮ್ಮ ನಾಯಕರು ಕೂಡ ಅದನ್ನು ಸಾಧಕ ಬಾಧಕಗಳನ್ನ ನಾವು ಗಮನಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗೋ ಥರ ನಡ್ಕೊಂಡು ಹೋಗಬೇಕು ಅಂತ ನಮ್ಮ ಎಲ್ಲರ ಒತ್ತಾಸೆ.
ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ನಡೆದಂಥ ವಿಷಯಗಳು ಸಾಮಾನ್ಯವಾಗಿ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಏನೇನಾಯಿತು ಅಂತ. ಆದರೆ ಇದು ಮೊದಲನೇ ಸರ್ತಿ ಏನೇನೋ ಜಾತಿಗಳದು ದೊಡ್ಡ ಅಂಶ ಇನ್ನೊಂದು ಇನ್ನೊಂದು ಹೇಳ್ತಾ ಇರೋದೆಲ್ಲ ಇದು ಮೊದಲನೇ ಚುನಾವಣೆ. ಇಂಥ ಒಂದು ಚುನಾವಣೆನ ನಾವೆಲ್ಲ ಅಂದ್ಕೊಂಡೇ ಇಲ್ಲ ಈ ಥರ ಆಗ್ತದೆ ಅಂತ. ಅದೇನೋ ಈ ಮ್ಯಾಜಿಕ್ಕಲ್ಲಿ ಮಾಡ್ತಾರೆ ನೋಡು, ಹಂಗಾಗೋಯ್ತು ನಮಗೆ ಅಲ್ಲಿ ಅನೌನ್ಸ್ ಆಗೋ ಒಳಗಾಗಿ. ಏನು 51 ಜನ ನಾವು ಇದು ಪ್ರವಾಸ ಕಳಿಸಿ, ಪ್ರವಾಸದಿಂದ ಬಂದು ಮತ್ತೆ ನಮ್ಮ ಮಂತ್ರಿಗಳು ಅವತ್ತು ಅಲ್ಲಿ ಬಂದು ಎಲ್ಲಿ ನಮ್ಮ
ನಾವು ಇದ್ದಿದ್ದ ಕಡೆ.
ಇದ್ದಿದ್ದ ಕಡೆ ಬಂದು ಬೆಳಗ್ಗೆ ಮಾತಾಡಿ ಎಲ್ರಿಗೂ ಹೇಳಿದ್ರು, ನೋಡಪ್ಪ ಇದರಲ್ಲಿ ಏನು ಅಮೇಶಗಳು ಇನ್ನೊಂದು ಇನ್ನೊಂದು ಬೇಡ, ಪಕ್ಷದ ನಿಷ್ಠೆ ಇಟ್ಕೊಂಡು ಕೆಲಸ ಮಾಡಿರಿ ಅಂತ. ಅವ್ರಿಗೆ ಆವಾಗಲೇ ಸ್ವಲ್ಪ ಪ್ರೂಫ್ ಇತ್ತಂತೆ, ಅದು ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳಲಿಲ್ಲ. ಅವರು ಅವ್ರ ಮನಸ್ಸಲ್ಲಿ ಇದ್ದಿದ್ದು ಹೇಳಿದ್ರು, ನೀವು ನ್ಯಾಯ ಓಟ ಮಾಡಿರಿ, ಓಟ್ ಮಾಡಿರಿ, ಇವೆಲ್ಲ ಇಟ್ಕೊಂಡ್ಬೇಡ್ರಿ ಅಂತ. ಆದರೆ ಜನ ನಮ್ಮಲ್ಲೇ, ಏನು ಬೇರೆ ಅಲ್ಲ, ನಮ್ಮಲ್ಲಿ ಇದ್ದಂಥ ಒಂದು ಜನನೇ ಅದನ್ನು ಪರಿವರ್ತನೆ ಮಾಡಿದ್ರು. ಯಾಕೆ ಮಾಡಿದ್ರು ಏನು ಅಂತ ನಾವು ಹೇಳ್ತಾರೆ ಈಗ ಜಾತಿ ಇನ್ನೊಂದು ಇನ್ನೊಂದು ಅಂತ. ಈಗ ಇವರು 3-4 ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ರು. ಅವತ್ತಿಲ್ಲದ ಜಾತಿ ಇವತ್ತೇನಕ್ಕೆ ಬಂತು? ಅದೇನೋ ಅವ್ರ ವೈಯಕ್ತಿಕನೇ ಇತ್ತೋ ಇನ್ನೊಂದಿತ್ತೋ ಅದು ಯಾರಿಗೂ ಅರ್ಥವಾಗ್ತಾ ಇಲ್ಲ. ಆದರೆ ಇಂಥ ಒಂದು ಚುನಾವಣೆನ ನಾವು ನಮ್ಮ ಒಂದು ಸರ್ವೀಸಲ್ಲಿ ಇದೊಂದನ್ನೇ ನೋಡಿದ್ದು. ಯಾಕೆ ಇವರು ಮಾತು ತಪ್ಪಿದ್ರು, ಯಾಕೆ ಇವರು ಎಡವಿದ್ರು, ಏನು ಯಾರಿಗೂ ಅರ್ಥವಾಗ್ತಾ ಇಲ್ಲ. ಆದರೆ ಯಾರು ಮಾಡಿದರೆ ಅವ್ರಿಗೆ ಅರ್ಥವಾಗಿರ್ಬೋದು, ಇಲ್ಲ ಚಿನ್ನಪ್ಪನವ್ರಿಗೆ ಆ ಮತ ನಿಂತಿರೋದಕ್ಕೆ ಅವ್ರಿಗೆ ಏನನ್ನ ಅರ್ಥವಾಗಿದ್ದರೆ ಹೇಳ್ಬೋದು. ನಮಗಂತೂ ಅರ್ಥವಾಗಿಲ್ಲ. ಇಷ್ಟು ದಿನ ನಾವು ರಾಜಕೀಯದಲ್ಲಿದ್ದು ಈ ಥರ ಆಗ್ತದೆ, ಏನೋ ಒಂದೋ ಎರಡೋ ಆಗ್ಬೋದು, ಆದರೆ ಅರ್ಧಕ್ಕರ್ಧ ಆಗಿಬಿಟ್ರೆ ಏನು ಅರ್ಥ ಏನು? ಈಗ ಅವಲಪ್ಪನ ಹೇಳಿದ್ದು ನಮ್ಮವರು 20 ಜನ ಅವರು ಏನು ಸೈನಿಕರಪ್ಪ ಬಂದು ಓಟಕ್ಕೆ ಹೋದರು ಅಂತ ಹೇಳಿದ್ರು, ಒಪ್ಕೊಳ್ಳೋಣ, ಅವರು ಪಕ್ಷನಿಷ್ಠೆ ಅವರಿದು ಅವ್ರು ಹಾಕ್ಕೊಂಡ್ರು. ಆದರೆ ನಮ್ಮವರು ಅವ್ರಿಗೆ ಎಷ್ಟು ಓಟಿತ್ತು ಅಷ್ಟು ಜನ ಆ ಕಡೆ ಬದಲಾವಣೆ ಆಗಿದ್ದಾರಲ್ಲ, ಇದು ಯಾವ ನಿಷ್ಠೆ ಅಂತ ನಮ್ಗೆ ಅರ್ಥವಾಗ್ತಾ ಇಲ್ಲ. ಅದನ್ನು ಜನ ನೋಡ್ತಾ ಇದ್ದಾರೆ, ಆದಷ್ಟಕ್ಕದೇ ಈಚೆಗೆ ಬರ್ತದೆ, ಬರ್ದೇ ಏನಿಲ್ಲ. ಆದರೆ ಇದಂತೂ ಯಾರಿಗೂ ಆಗಬಾರ್ದು, ಆಗುವಂಥ ವಿಷಯ ಅಲ್ಲ ನನ್ನ ಒಂದು ಇದರಲ್ಲಿ. ಈಗ ನಮ್ಮ ಗ್ರಾಮದಲ್ಲಿ ಒಬ್ಬ ಅಧ್ಯಕ್ಷರು ಮಾಡಬೇಕಾದ್ರೆ ಇವರು ಗ್ರಾಮಕ್ಕೆ ಇನ್ನೊಂದಕ್ಕೆ ಇನ್ನೊಂದಕ್ಕೆ ಏನೋ ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮನ್ನ ಅಧ್ಯಕ್ಷರು ಮಾಡ್ತಾರೆ. ಅಧ್ಯಕ್ಷರು ಬಂದು ಇಲ್ಲಿ ಬದಲಾವಣೆ ಆಗ್ತಾರೆ ಅಂದರೆ ಈ ಸಂಸ್ಥೆ ಉಳಿತದ? ಈ ಸಂಸ್ಥೆ ಉಳಿಯಲ್ಲ. ನಾನು ನನ್ನ ಚಿಕ್ಕಬಳ್ಳಾಪುರದಲ್ಲಿ ಒಂದು ಮೀಟಿಂಗ್ ಇದ್ದು ಹೋದರೆ, ನಾವು 5 ಲಕ್ಷ ಕೊಟ್ಟಿದ್ದೀವಣ್ಣ ಒಂದು ಕ್ಯಾಂಡಿಡೇಟ್ಗೆ, ನೀವು ಏನೋ ಒಂದು ಹೇಳ್ಬಿಡ್ತಾರೆ, 5 ಲಕ್ಷ ಕೊಟ್ಟಿದ್ದೀವಿ, ಆ ಕಡೆ ಒಂದು ಸ್ಕೂಟಿ ಕೊಟ್ಟವ್ರೆ, ಈ ಕಡೆ ಒಂದು ಅರ್ಧ ಕೆಜಿ ಬೆಳ್ಳಿ ಕೊಟ್ಟವ್ರೆ, ಇವೆಲ್ಲ ಕೊಟ್ಟವ್ರೆ ಅಂತ ಹೇಳಿದಾಗ ಈ ಸಂಸ್ಥೆ ಉಳಿತದ? ನಾಳೆ ಬೆಳಗ್ಗೆ ಈ ಸಂಸ್ಥೆ ಕಮಿಟಿ ಆಗ್ತದೆ ನೋಡು, ಕಮಿಟಿನಲ್ಲಿ ಅಧ್ಯಕ್ಷರು ಮಾಡೋಕ್ಕಾಗಲ್ಲ, ಅಧ್ಯಕ್ಷರು ಮಾಡಿದಿರೋ ಒದ್ದಾಡ್ಬಿಟ್ಟು ಸೂಪರ್ ಸೈಡ್ ಆಗ್ತದೆ ಅದು. ಅಲ್ಲ, ನನ್ನ ಒಂದು ಅನಿಸಿಕೆ, ಸೂಪರ್ ಸೈಡ್ ಆಗ್ತದೆ. ಸೂಪರ್ ಸೈಡ್ ಆದಾಗ ಈ ಸಂಸ್ಥೆಗಳಲ್ಲಿ ಹಿಂಗೆ ಆಗ್ತಾ ಹೋಗ್ತಾ ಇದ್ದರೆ ಇದೇ ಹೋಗ್ಬಿಡ್ತದೆ, ಏನು ಯೋಜನೆನೇ ಹೊರಟೋಗ್ತದೆ, ಆ ಮಟ್ಟಕ್ಕೆ ಬರ್ತದೆ. ಈಗ ಒಂದು ಕ್ಯಾಂಡಿಡೇಟು ಲಕ್ಷಗಳು ಕೋಟಿಗಳು ತಗೊಂಡೋಗಿ ಸುರಿಬೇಕಾದ್ರೆ ಅವನು ಎಷ್ಟು ಅವನ ಮೈಂಡಲ್ಲಿ ನಾನು ಎಷ್ಟು ಸಂಪಾದನೆ ಮಾಡಬೇಕು ಅಂತ ಅವನ ಆಲೋಚನೆ ಮಾಡಿರ್ತಾನೆ. ಈಗ 50 ಜನಕ್ಕೆ 5-5 ಲಕ್ಷ ಕೊಟ್ಟರೆ ಎಷ್ಟಾಯಿತು? ಹಾಂ, 2.5 ಕೋಟಿ ಆಯಿತು.
2.5 ಕೋಟಿ.
2.5 ಕೋಟಿ ಅವನು ಇಲ್ಲಿ ಖರ್ಚು ಮಾಡಿ ಅವನು ಎಷ್ಟಲ್ಲಿ ಸಂಪಾದನೆ ಮಾಡಬೇಕು ಅಂತ ಹೋಗ್ತಾನೆ. ಅವಾಗ ಆ ಯೋಜನೆ ಏನಾಗ್ತದೆ, ಆ ಸಂಸ್ಥೆ ಏನಾಗ್ತದೆ, ಮುಗ್ದೋಯ್ತು. ಇಷ್ಟು ಜನ ಅದನ್ನು ಅರ್ಥ ಮಾಡಿಕೊಂಡು ನಾಳೆ ನಮ್ಮ ನಾಯಕರೇ ಇರ್ಬೋದು, ನಮ್ಮ ನಾಯಕರು ಇದು ಅವರ ಒಂದು ಇದನ್ನು ಇವರು ಅಳಿಸ್ತಾ ಇದ್ದಾರೆ. ಈಗ ಅವ್ರಿಗೇನು ಗೌರವ ಇತ್ತು ಏನಿತ್ತು ಅನ್ನೋದನ್ನು ಇವತ್ತು ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರೆ ನಮ್ಮನೆ ಆಶ್ಚರ್ಯ, ಏನಪ್ಪ ನಿಮ್ಮ ತಾಲೂಕಲ್ಲಿ ಹಂಗಾಗ್ಬಿಟ್ಟದೆ ಅಂದರೆ ಇನ್ಯಾವ ತಾಲೂಕುಗಳಲ್ಲಿ ಇರ್ತದೆ ಅಂತ ಕೇಳ್ತಾರೆ. ಅಂಥ ಒಂದು ಪರಿಸ್ಥಿತಿನ ತಂದು ಇವತ್ತು ಅವರ ಒಂದು ಗೌರವನೂ ಹಾಳು ಮಾಡ್ತಾ ಇದ್ದಾರೆ. ಈ ಸಂಸ್ಥೆ ಬೆಳಿಬೇಕು ಅಂದರೆ ಇನ್ನು ಬೆಳೆಯಲ್ಲ ಅದು. ಯಾವುದು ಈ ಹಾಲು ಒಕ್ಕೂಟ ಇದೆಯಲ್ಲ, ಇನ್ನು ಅದ್ರದ್ದು ಕೆಳಕ್ಕೆ ಬರೋದೆ, ಇನ್ನೇನು ಮೇಲಕ್ಕೆ ಹೋಗಲ್ಲ, ಆ ಮಟ್ಟಕ್ಕೆ ಬರ್ತದೆ ಅಂತ ನಾನು ಹೇಳ್ತಾ ನನ್ನ ಅನಿಸಿಕೆನ.